ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಾರ್ಚ್ ಎಂಟು ಶನಿವಾರ, ಮಹಿಳಾ ದಿನಾಚರಣೆ. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಮ್ಮ ಏರಿಯಾದಲ್ಲೂ ಕೂಡ ಮಹಿಳಾ ದಿನಾಚರಣೆಯನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು. ಬೆಳಿಗ್ಗೆ ಗೇಮ್ಸ್ ಎಲ್ಲ ಇಟ್ಟಿದ್ರು, ಹಾಗೆಯೇ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇತ್ತು. ತುಂಬಾ ಚೆನ್ನಾಗಿ ಇತ್ತು. ನನಗೆ ಸಂಜೆ ಹೋಗೋದಕ್ಕಾಗಿಲ್ಲ, ಬೆಳಿಗ್ಗೆ ಹೋಗಿದ್ದೆ ನಾನು. ಮನೆ ಸುತ್ತಮುತ್ತಲು ಕ್ಲೀನ್ ಮಾಡಿಬಿಟ್ಟು ನಮ್ಮನೆ ಪಕ್ಕದಲ್ಲಿರುವಂಥ ಹೊಂಗೆ ಮರದಿಂದ ನಾನಿವಾಗ ಹೊಂಗೆ ಹೂವನ್ನು ಕೊಯ್ತಾ ಇದ್ದೀನಿ. ಇವಾಗ ಹೊಂಗೆ ಹೂವು ಆಗುವಂಥ ಸಮಯ, ಎಲ್ಲೇ ಸಿಕ್ಕಿದ್ರೂ ಕೂಡ ಬಿಡೋಕ್ಕೆ ಹೋಗಬೇಡಿ, ಕೊಯ್ಕೊಂಡು ಬನ್ನಿ. ಇದನ್ನು ಸೌಂದರ್ಯವರ್ಧಕದಲ್ಲೆಲ್ಲ ಬಳಸ್ತಾರೆ. ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ಕಾಂತಿಯನ್ನು ಹೆಚ್ಚಿಸುತ್ತೆ. ಇದನ್ನು ಸ್ವಲ್ಪ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಮುಖಕ್ಕೆಲ್ಲ ಹಚ್ಕೊಂಡ್ರೆ ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ. ಹಾಗೆ ಮುಖದಲ್ಲಿ ನೆರಿಗೆಗಳಲ್ಲಿ ಬೀಳಲ್ಲ. ಏಜ್ ಆದವ್ರ ಮುಖಕ್ಕೆ ಕೂಡ ತುಂಬ ಗ್ಲೋ ಆಗಿ ಕಾಣಿಸೋ ಥರ ಮಾಡುತ್ತೆ. ನಾನಂತೂ ಇದನ್ನು ಪ್ರತಿ ವರ್ಷ ಎತ್ಕೊಂಡು ಇಟ್ಕೊಂಡಿರ್ತೀನಿ, ಪೌಡ್ರ್ ಮಾಡಿ ಮುಖಕ್ಕೆ ಹಚ್ಕೊಳ್ತೀನಿ, ತುಂಬ ಒಳ್ಳೆಯದು. ಅಮ್ಮ ನನಗೆ ಹೇಳಿದರು, ಅವರು ಕೂಡ ಮುಖಕ್ಕೆ ಹಚ್ಕೊಳ್ತಾರೆ. ಏಜ್ ಆದವರು ಕೂಡ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಚರ್ಮ ಸುಕ್ಕುಗಟ್ಟಲ್ಲ, ತುಂಬ ಚೆನ್ನಾಗಿ ಕಾಂತಿಯುತವಾಗಿ ಕಾಣಿಸ್ತಾ ಇರುತ್ತೆ. ಈ ಹೊಂಗೆ ಮರದ ಎಲೆ ಇರ್ಬೋದು, ಹೂವು, ಕಾಯಿ ಎಲ್ಲವೂ ಕೂಡ ಉಪಯುಕ್ತವಾದಂಥದ್ದೇ. ಹೊಂಗೆ ಹೂವು ನೋಡಿ ಒಂದೇ ಸರಿ ಎಲ್ಲವೂ ಆಗಲ್ಲ, ಕೆಳಗಡೆ ಎಲ್ಲ ಮೊಗ್ಗುಗಳಿದೆ, ಮೇಲೆ ಹೂವು ಅರಳ್ಕೊಂಡಿದೆ. ಉದ್ದದಲ್ಲಿ ಒಂಥರ ದಂಡೆ ಥರ ಕಾಣಿಸುತ್ತೆ ನೋಡೋಕ್ಕೆ. ಚಿಕ್ಕ ಚಿಕ್ಕ ಮೊಗ್ಗಿರುವಾಗ ಅದು ಬ್ರೌನ್ ಕಲರಲ್ಲಿ ಇರುತ್ತೆ, ಒಂಥರ ಕಾಫಿ ಕಲರಲ್ಲಿ. ಹೂವು ಅರಳಿದಾಗ ವೈಟ್ ಮತ್ತು ನೋಡಿ ಪಿಂಕ್ ಕಲರಲ್ಲಿ, ಡಬಲ್ ಕಲರಲ್ಲಿ ಇರುತ್ತೆ. ಎಷ್ಟೊಂದು ಜೇನು ಹುಳಗಳೆಲ್ಲ ಬಂದಿದೆ ಇಲ್ಲಿ ಮಕರಂದವನ್ನು ಹೀರೋದಿಕ್ಕೆ ಅಂಥೇಳಿ. ಇದರಲ್ಲಿರುವಂಥ ಮಕರಂದ ಹೀರೋದಕ್ಕೆ ಅಂತೇಳಿ ಜೇನು ಹುಳ ಎಲ್ಲ ಬಂದಿದೆ ನೋಡಿ ಇಲ್ಲಿ, ತುಪ್ಪ ಮಾಡೋದಿಕ್ಕೆ. ನೀವು ಕೂಡ ಈ ಸಮಯದಲ್ಲಿ ಸಿಗುವಂಥ ಈ ಹೊಂಗೆ ಹೂವನ್ನು ಕೊಯ್ದು ಸ್ವಲ್ಪ ನೆರಳಲ್ಲಿ ಒಣಗಿಸ್ಕೊಂಡು ಪೌಡ್ರ್ ಮಾಡಿ ಇದನ್ನು ಮುಖಕ್ಕೆ ಹಚ್ಕೊಳ್ಳಿ. ಹಾಲಿನ ಕೆನೆ ಜೊತೆಗಿರ್ಬೋದು. ಹೇಗೆ ಹಚ್ಕೊಳ್ಳೋದು ಅಂತೇಳಿ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ.
ಮನೆಯಿಂದ ತಂದಿರೋ ಈ ದಾಸವಾಳ ಗಿಡಕ್ಕೆ ನಾನು ಕಸಿ ಮಾಡಿದ್ದೆ. ಇದು ಈ ಥರ ಆಗುವಂಥ ಹೂವು ನೋಡಿ, ಈ ಥರ ಆಗೋದು. ಇದಕ್ಕೆ ನಾನು ಬೇರೆ ದಾಸವಾಳ ಹೂವನ್ನ ಕಸಿ ಮಾಡಿದ್ದೆ. ಇವಾಗ ಆ ಹೂವು ಆಗಿದೆ, ಈ ಹೂವು ಆಗಿದೆ, ತೋರಿಸ್ತೀನಿ ನೋಡಿ. ಇಲ್ಲಿ ಸಿಂಗಲ್ ಅಲ್ಲಿ ಆಗಿದೆ ಹೂವು ನೋಡಿ, ಎರಡು ಒಂದೇ ಕಲರ್ ಆಗಿದೆ ಮಾತ್ರ. ಗಿಡದಲ್ಲಿ ಎರಡು ಥರ ಹೂವು ಬಿಟ್ಟಿದೆ. ನೋಡುವ ಅಂತೇಳಿ ಈ ಥರ ಹೂವನ್ನ ಕಸಿ ಮಾಡಿದ್ದೆ ಈ ಗಿಡಕ್ಕೆ, ಹೂವಿನ ಗಿಡನ. ಈ ರೀತಿ ದಾಸವಾಳ ಹೂವು ಆಗುವಂಥ ಗಿಡಕ್ಕೆ ನಾನು ಸಿಂಗಲ್ ಪ್ಯಾಟರ್ನ್ನ ಕಸಿ ಮಾಡಿದ್ದೆ. ಇವಾಗ ಅದು ಆಗಿದೆ, ಇದು ಆಗಿದೆ, ಒಂದೇ ಕಲರಲ್ಲಾಗಿದೆ. ಇವಾಗ ನಾನು ಇದನ್ನು ಕೂಡ ಕಸಿ ಮಾಡ್ತಾ ಇದ್ದೀನಿ. ಈ ಹೂವಿನ ಗಿಡ ಕೂಡ ಅದಕ್ಕೆ ಕಸಿ ಮಾಡ್ತಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ. ಹಾಗೆ ಈ ದಾಸವಾಳನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಗೊತ್ತಿಲ್ಲ ಅದು ಆಮೇಲೆ. ಇವತ್ತು ಇದೆರಡು ಕೂಡ ಅದಕ್ಕೆ ಕಸಿ ಮಾಡ್ತೀನಿ. ಒಂಥರ ಖುಷಿ ಆಗ್ತಾ ಇದೆ, ಕಸಿ ಮಾಡಿದ್ಮೇಲೆ ಎರಡು ಥರ ಹೂವು ಸಿಕ್ತಲ್ವ. ಇದು ಜಾಸ್ತಿ ಎಸಲಿರುವಂಥದ್ದು, ಜಾಸ್ತಿ ಜಾಸ್ತಿ ದಳಗಳಿರುವಂಥದ್ದು. ಇದು ಒಂದು ಲೇಯರು, ಇನ್ನೊಂದು ಮೂರು ಲೇಯರ್ ಬರುತ್ತೆ ಇದು. ಇದು ಸ್ವಲ್ಪ ಕಡಿಮೆ ಇದೆ. ಇದು ಐದು ದಳದ ದಾಸವಾಳ ನೋಡಿ, ಎರಡು ಥರ ಹೂವಾಯಿತು ಈಗ ಒಂದೇ ಗಿಡದಲ್ಲಿ. ಲಾಸ್ಟ್ ಇಯರ್ ಕಸಿ ಮಾಡಿದ್ದೆ ಈ ಹೂವಿನ ಗಿಡನ, ಇದು ಈ ಗಿಡಕ್ಕೆ ಈ ಹೂವಿನ ಗಿಡವನ್ನು ಕಸಿ ಮಾಡಿದ್ದೆ. ಈ ವರ್ಷ ಹೂವು ಆಗಿದೆ. ಈ ವರ್ಷ ಇದನ್ನು ಮಾಡಬೇಕು, ಇದು ಮತ್ತು ಇದನ್ನ ಅದಕ್ಕೆ ಕಸಿ ಮಾಡಬೇಕು. ನೆಕ್ಸ್ಟ್ ಇಯರ್ ನೋಡಬೇಕು ಹೇಗಾಗತ್ತೆ ಅಂತೇಳಿ. ಮಹಿಳಾ ದಿನಾಚರಣೆಗೆ ನಮ್ಮ ಏರಿಯಾದಲ್ಲಿ ಕೆಲವೊಂದಿಷ್ಟು ಗೇಮ್ಸ್ ಇಟ್ಟಿದ್ರು. ಸ್ಪೂನಲ್ಲಿ ಲೆಮನ್ ಹಾಕ್ಕೊಂಬಿಟ್ಟು ಬ್ಯಾಲೆನ್ಸ್ ಮಾಡೋದು, ಆಮೇಲೆ ಸೂಜಿಗೆ ದಾರ ಹಾಕೋದು, ಹಾಕ್ಕೊಂಬಿಟ್ಟು ಓಡೋದು, ಯಾರು ಮೊದಲು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ನಂತರ ಬಲೂನ್ ಬ್ಯಾಲೆನ್ಸ್ ಮಾಡೋದು ನೋಡಿ, ಬಲೂನ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ವೆರಿ ಗುಡ್, ವೆರಿ ಗುಡ್. ಮುಂದೆ ಮುಂದೆ ನೋಡಿ, ಮುಂದೆ ನೋಡಿ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಮೇಡಮ್, ಈ ಕಡೆ ಬನ್ನಿ ನೀವು.
ಸುಂದರದ ಹೊಡೆತ, ಅತ್ಯುತ್ತಮವಾದಂತಹ ಕ್ಷೇತ್ರ ರಕ್ಷಣೆ.
ಕೈ ಎತ್ತಿ ಎತ್ತಿ ಕೈ ಎತ್ತಿ ಕೈ ಎತ್ತಿ ತೋರಿಸ್ಬೇಕು.
ಸಿಂಗಲ್.
ಆಫೀಸಲ್ಲಿ ತರಿಸಿರುವಂಥ ಹೊಸ ಪಟ್ಟಿ ಹೊಡೆಯೋ ಮಷಿನ್ನ ಡೆಮೋ ನೋಡ್ಕೊಂಡು ಬರೋಣ ಬನ್ನಿ. ಬಾಕ್ಸಿಗೆಲ್ಲ ಪಟ್ಟಿ ಹೊಡೆಯೋದಕ್ಕೆ ಬಳಸುವಂಥ ಮಷಿನ್ ಇದು.
ಆ್ಯಸ್ ಪರ್ ರೊಟೇಷನ್ ಇಲ್ಲಿ ಮಾರ್ಕ್ ಇರುತ್ತೆ ನಿಮಗೆ. ಆ ಮಾರ್ಕ್ ಪ್ರಕಾರ ರೊಟೇಷನ್ ಪ್ರಕಾರ ರೋಲ್ ಹಾಕ್ಬೇಕು. ಇದು ರೊಟೇಷನ್ ಚೆಕ್ ಮಾಡಿ ಈ ಥರ ಹಾಕಿ. ಫಿಟ್ಟಿಂಗ್ ಇದು ಹಿಂಗೆ ಹಾಕ್ಬಾರ್ದು, ಈ ಥರ ಹಾಕಿ. ಇದ್ರ ಥ್ರೆಡ್ ಬಂದು ರಿವರ್ಸ್ ಆ್ಯಂಟಿ ಕ್ಲಾಕ್ ಇರುತ್ತೆ, ರಿವರ್ಸ್. ನೀವು ಲೂಸ್ ಮಾಡೋ ಥರ ಮಾಡಿದ್ರೆ ಟೈಟ್ ಆಗುತ್ತೆ ನಿಮಗೆ. ಆ ಥರ ರಿಟರ್ನ್ ರೋಲ್ ರೊಟೇಷನ್ ಹಾಕ್ಬೇಕಾದ್ರೆ ಈ ಥರ ಇರಬೇಕು, ಮೇಲ್ಗಡೆಯಿಂದ ಬ್ರೇಕ್ ಇರುತ್ತೆ. ಫಿಕ್ಸ್ಡ್ ಇರೋದು ರೈಟ್ ಸೈಡಲ್ಲಿ ಇರಬೇಕು, ಥ್ರೆಡಿಂಗ್ ಟೈಪ್ ಇರೋದು ಲೆಫ್ಟ್ ಸೈಡಲ್ಲಿ ಬರಬೇಕು. ಇಲ್ಲಿ ನಿಂತ್ಕೊಂಡ್ರೆ ಈ ಥರ ಇನ್ಸರ್ಟ್ ಮಾಡಿ ಲಾಕ್ ಆಗುತ್ತೆ ಈ ಥರ. ಚೆಕ್ ಮಾಡಿ ಆ ಕಡೆ ರೋಲ್ ಹಾಕಬೇಕಾದ್ರೆ ಈ ಥರ ಏನೋ ಬೆಂಡ್ ಆಗಿರಬಾರ್ದು, ಈ ಥರ ಸ್ಟ್ರೇಟ್ ಆಗಿರಬೇಕು. ಕೆಳಗಡೆ ಬ್ರೇಕ್ ಇರುತ್ತೆ ಆಪ್ಷನ್, ಇದು ನೋಡಿ ಇದ್ರೊಳಗಡೆ ಈ ಥರ ಇನ್ಸರ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇದರಲ್ಲಿ ಆಮೇಲೆ ಡೋರ್ ಕ್ಲೋಸ್ ಮಾಡ್ಕೊಳ್ಳಿ. ಜಸ್ಟ್ ಡೈರೆಕ್ಟ್ ಈ ಥರ ಇನ್ಸರ್ಟ್ ಮಾಡಿ, ಈ ಥರ ಯೂಸ್ ಮಾಡಿ.
ಮತ್ತು ನಿಮಗೆ ಪಟ್ಟಿ ಟೈಟು ಲೂಸು ಬೇಕು ಅಂದರೆ ಆಪ್ಷನ್ ಬಂದು ಇಲ್ಲಿ ಒಳಗಡೆ ಇರುತ್ತೆ. ಲೂಸ್ ಮಾಡ್ಕೋಬೇಕು ಫಸ್ಟು. ಈ ಥರ ಲೂಸ್ ಮಾಡೋದು. ಎಷ್ಟು ಬೇಕೋ ಅಷ್ಟು. ಈ ರೋಲರ್ನ ಮೂವ್ಮೆಂಟ್ ಆಗದೆ ಇರಂಗೆ ಹಿಡ್ಕೋಬೇಕು. ಟೈಟ್ ಮಾಡಿದ್ರೆ ಟೈಟ್ ಬರುತ್ತೆ, ಲೂಸ್ ಮಾಡಿದ್ರೆ ಲೂಸ್ ಬರುತ್ತೆ. ಇದರಲ್ಲಿ ಆಪ್ಷನ್ ಆಗುತ್ತೆ. ಮತ್ತೆ ರಿಟರ್ನ್ ಇದನ್ನು ಅಲಂಕಿ ಟೈಟ್ ಮಾಡಿಬಿಡ್ಬೇಕು. ಆಗ ಇದು ಮೂವ್ಮೆಂಟ್ ಆಗಲ್ಲ, ಅಲೈನ್ಮೆಂಟ್ ಹೋಗಲ್ಲ. ಅದಾದಮೇಲೆ ಫೀಡಿಂಗ್ ಟೆಂಪ್ರೇಚರ್ ಬಂದು ಫೈವ್ ಟು ಸಿಕ್ಸ್ ಮಿಡಲಲ್ಲಿ ಇರಬೇಕು. ಇದು ಬಂದು ಸ್ಟ್ಯಾಂಡರ್ಡ್ ಲೆಂತ್ ಸೆಟ್ಟಿಂಗ್, ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅದು ಸೆಟ್ ಮಾಡ್ಕೊಳ್ಳೋಕ್ಕೆ. ಇದು ಬಂದು ರೀಸೆಟ್, ಏನೋ ಸ್ಟ್ರಕ್ ಆಯಿತು, ಒಳಗಡೆ ಜಾಮ್ ಆಯಿತು ಅಂದರೆ ರೀಸೆಟ್ ಕೊಟ್ಟರೆ ಕ್ಲಿಯರ್ ಆಗುತ್ತೆ ಮೆಷಿನ್. ಇದು ಬಂದು ಮ್ಯಾನ್ಯುವಲ್ ಫೀಡಿಂಗ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫೀಡ್ ಆಗುತ್ತೆ ಇದು ಪ್ರೆಸ್ ಮಾಡಿದ್ರೆ. ಇನ್ನೇನು ಆನು ಆಫ್.
ಎಂತೆಲ್ಲ ತಂದಿರಿ?
ಆರುಷಿಗೆ ತುಂಬ ಕ್ಯೂರಿಯಾಸಿಟಿ ಏನು ತೊಗೊಂಡು ಬಂದಿದ್ದೀವಿ ಅಂತ. ನಿನ್ನೆ ಜಾಸ್ತಿ ಏನೂ ತರೋಕ್ಕಾಗಿಲ್ಲ, ಎಲ್ಲೂ ಓಡಾಡೋಕ್ಕೆಲ್ಲ ಆಗಿಲ್ಲ.
ಸಾಗೋ ಫರಾಲಿ ಚೂದ
ಚೂಡುವ
ಚೂದ
ಎಲ್ಲ ಎಡಿಟ್ ತಗೊಂಡು ಬಂದ ವೀಣಾ ಆಂಟಿಗೊಂದು ನಾವು ಹಾಕೊಂಡು
ಸಾಗೋ ಫರಾಲಿ ಚೂದ. ಹಾಂ, ಆಲ್ ಇನ್ ಒನ್ ಮಿಕ್ಸ್ಚರ್.
ಚಲೋ ಇದ್ದಾಳ ಅದು.
ಇದು
ನಾವು ತೊಳೆದ ಬಟ್ಟೆನೇ ಒಂದು ಕಡೆ, ತೊಳೆದಿರೋ ಬಟ್ಟೆನೇ ಒಂದು ಕಡೆ ಇಟ್ಕೊಂಡಿದ್ದೀವಿ. ತೊಳೆದ ಬಟ್ಟೆನ ಬೇ ತೊಳೆದಿರೋ ಬಟ್ಟೆ ಬೇರೆ ಕಡೆ ಇಟ್ಟಿದ್ದೀವಿ. ತೊಳೆದಿದ್ದು ಒಂದು ಸೀರೆ ಇಟ್ಕೊಂಡು ಹೋಗಿದ್ದೆ ಏನಾದರೂ ಬೇಕಾದರೆ ಅಂತ, ಆಮೇಲೆ ಸೀರೆ ಹಂಗೆ ಕುತ್ಕೊಂಡಿದ್ದೆ. ಅದು ಸ್ವೀಟ್, ಅದು ಅಲ್ಲಿ ಸ್ಪೆಷಲ್ ಅಡ, ಅದು
ಮುಂಬೈ ವಾರಣಾಸಿ.
ವಾರಣಾಸಿ ಸ್ಪೆಷಲ್ ಆ ಹೋಟೆಲ್ ಇದು. ಹೋಟೆಲು ಇದು ಎಲ್ಲದಿತ್ತು ಅಲ್ಲಿ, ಸ್ವೀಟು, ಚಾಟ್ಸು, ರಾಮಾಸ್
ರಮ
ರಮಾಸು ಊಟನೂ ರಾಶಿ ಚಲೋ ಇತ್ತು, ಚಾಕ್ಲೇಟ್ಸು ಎಲ್ಲ ಥರ ಇತ್ತು, ಸ್ವೀಟ್ಸು.
ಚಾಕ್ಲೇಟ್ಸ್ ಇರ್ತಕ್ಕಲ್ಲ, ಚಾಕ್ಲೇಟ್ಸ್ ಎಲ್ಲ
ಇದು ರಾಶಿ ಚಲೋ ಇತ್ತು, ಮಕ್ಕಳು ಸ್ಪೆಷಲ್ ಅಡ ಅದು ರಮಾ ಸ್ಪೆಷಲ್. ನೋಡು, ಹಾರ್ಟ್ ಶೇಪಲ್ಲಿದ್ದು ತಿನ್ನೋಡು, ರಾಶಿ ಚಲೋ ಇದ್ದು. ಅದು ಇದು ಕುಂಬಳಕಾಯಿ ಪೇಟ, ಅದು ಎರಡು ಪ್ಯಾಕೆಟ್ ಇದ್ದು ನಾವು ಹಾಕ್ಕೊಂಡು ಹಾಕ್ಕೊಂಡು ಕಡೆ ಗಾಂಟಿ
ಕಣ್ಣನ್ನು ಅಷ್ಟೇ.
ಅಷ್ಟೇ. ಬಾಟದಲ್ಲಿ ಹಸ್ಬೆಂಡ್ ಒಂದು ಚಪ್ಪಲಿ ಕೊಡಿಸಿದ್ದಾರೆ, ಅವರಿಗೆ ಇದು ತುಂಬ ಇಷ್ಟ ಆಯಿತು ಅಂತೇಳಿ. ಹಶ್ ಪಪ್ಪೀಸ್ ಇದು.
ತುಂಬ ಚೆನ್ನಾಗಿದೆ. ನೋಡಬೇಕು, ಇವಾಗ ಹಾಕ್ಕೋಬೇಕು, ಊರಿಗೆ ಹಾಕ್ಕೊಂಡು ಹೋಗೋಣ. ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದ್ದೀನಿ, ಒಂದೆರಡು ದಿವಸ ಮಾಡಿದಂಥ ವಿಡಿಯೋದ್ದು. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.